ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, tunga bhadra dam ನಾವೆಲ್ಲರೂ ಕೂಡ Tb dam ಅಂತ ಕರಿತೀವಿ. ಈ ಡ್ಯಾಮ್ ಮೇಲೆ ಸಾಕಷ್ಟು ಮಂದಿ ಡಿಪೆಂಡ್ ಆಗಿಬಿಟ್ಟಿದ್ದಾರೆ. ಅದರಲ್ಲೂ ಕೂಡ ಈ ಕೊಪ್ಪಳ, ರಾಯಚೂರು, ವಿಜಯನಗರ, ಬಳ್ಳಾರಿ ಈ ಭಾಗದ ಜನರು ಈ ಡ್ಯಾಮ್ನ ಮೇಲೆ ಕಂಪ್ಲೀಟ್ ಆಗಿ ಡಿಪೆಂಡ್ ಆಗಿದ್ದಾರೆ. ಈ ಡ್ಯಾಮ್ನಲ್ಲಿ ನೀರು ಭರ್ತಿ ಆದ್ರೆ ಮಾತ್ರ ಅವರು ಕೃಷಿ ಚಟುವಟಿಕೆ ನಡೆಸೋದಿಕ್ಕೆ ಸಾಧ್ಯ. ಈ ಮೂಲಕ ಅದೆಷ್ಟೋ ಕುಟುಂಬಗಳು ಜೀವನ ನಿರ್ವಹಣೆಯನ್ನ ಮಾಡ್ತಿದ್ದಾವೆ. ಕೇವಲ ಆ ಭಾಗದ ಜನರು ಮಾತ್ರ ಅಲ್ಲ, ಆಂಧ್ರ ಪ್ರದೇಶ, ತೆಲಂಗಾಣ ಅಲ್ಲಿಯೂ ಒಂದಷ್ಟು ಭಾಗದ ಜನರು ಕೂಡ ಈ ಡ್ಯಾಮ್ನ ಮೇಲೆ ಡಿಪೆಂಡ್ ಆಗಿದ್ದಾರೆ. ಈ ಬಾರಿ ಆ ಭಾಗದ ಜನರು ಬಹಳ ಖುಷಿಯಾಗಿದ್ರು. ಕಾರಣ, ಮಲೆನಾಡು ಭಾಗದಲ್ಲಿ ನಿರಂತರವಾಗಿ ಮಳೆ ಆಗ್ತಿದೆ. ಆ ಕಾರಣಕ್ಕಾಗಿ ಡ್ಯಾಮ್ ಕಂಪ್ಲೀಟ್ ಆಗಿ ಭರ್ತಿ ಆಗಿತ್ತು. ಹೀಗಾಗಿ ರೈತರು ಈಗಾಗಲೇ ಭತ್ತ ನಾಟಿಯನ್ನ ಆರಂಭಿಸಿ ಬಿಟ್ಟಿದ್ರು. ಇನ್ನೇನು ಒಳ್ಳೆ ನೀರು ಬಂದು ಬಿಡುತ್ತೆ, ನಮ್ಮ ಜೀವನ ಅದ್ಭುತವಾಗಿ ಬಿಡುತ್ತೆ, ಇನ್ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇಲ್ಲ ಅಂತ ರೈತರು ಖುಷಿ ಖುಷಿಯಾಗಿದ್ರು. ಹೀಗಿರುವಂತ ಸಂದರ್ಭದಲ್ಲೇ ನಡೆಯಬಾರದಂತ ಒಂದು ಘಟನೆ ನಡೆದು ಹೋಗಿಬಿಟ್ಟಿದೆ. ಸದ್ಯ ರಾಜ್ಯಾದ್ಯಂತ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಅದೇನು ಅಂತ ಹೇಳ್ತಾ ಹೋಗ್ತೀನಿ ಕೇಳಿ. ಬಂಧುಗಳೇ, Tb dam ನ ಬಳಿ ರಾತ್ರೋರಾತ್ರಿ ಒಂದು ಘಟನೆ ನಡೆದು ಬಿಡುತ್ತೆ. ಅದೇನಪ್ಪಾ ಅಂದ್ರೆ, Tb dam ನ ಒಂದು ಗೇಟ್ನ ಕ್ರಸ್ಟ್ ಗೇಟ್ ಅಂತ ಕರಿತೀವಲ್ಲ, ಅದರ ಚೈನ್ ಲಿಂಕ್ ಕಟ್ ಆಗಿ ಇದ್ದಕ್ಕಿದ್ದ ಹಾಗೆ ನೀರು ಅಲ್ಲಿಂದ ರಭಸವಾಗಿ ಹೋಗೋದಕ್ಕೆ ಶುರುವಾಗುತ್ತೆ. ರಾತ್ರಿ ಹೆಚ್ಚು ಕಡಿಮೆ ಹನ್ನೊಂದು ಗಂಟೆಯ ಸುಮಾರಿಗೆ ನಡೆದಿರುವಂತಹ ಘಟನೆ. ಆರಂಭದಲ್ಲಿ ಅಲ್ಲಿ ಏನಾಗಿದೆ, ಯಾವ ಗೇಟ್ನ ಚೈನ್ ಲಿಂಕ್ ಕಟ್ ಆಗಿದೆ ಅಥವಾ ಗೇಟ್ಗೆ ಏನಾದರೂ ಸಮಸ್ಯೆ ಆಗಿದೆಯಾ, ಯಾರಿಗೂ ಕೂಡ ಅರ್ಥ ಆಗಿಲ್ಲ. ಅಲ್ಲಿಗೆ ಸ್ಥಳಕ್ಕೆ ಸಾಕಷ್ಟು ಜನಪ್ರತಿನಿಧಿಗಳು, ಅಧಿಕಾರಿಗಳು, ಜನ ಇವರೆಲ್ಲರೂ ಕೂಡ ರಾತ್ರೋರಾತ್ರಿ ದೌಡಾಯಿಸಿ ಬಿಡ್ತಾರೆ. ಜನರಿಗೊಂದು ರೀತಿಯಲ್ಲಿ ಆತಂಕ, ಭೀತಿ ಎಲ್ಲವೂ ಕೂಡ ಶುರುವಾಗ್ಬಿಡುತ್ತೆ. ಯಾಕಂದ್ರೆ ಇತ್ತೀಚೆಗಷ್ಟೇ ವಯನಾಡಿನ ದುರಂತ ಇದೆಯಲ್ಲ, ಎಲ್ಲರ ಕಣ್ಣು ಮುಂದೆಯೂ ಕೂಡ ಇದೆ. ಡ್ಯಾಮ್ನ ಒಂದು ಗೇಟ್ ಕಟ್ಟಾಗಿ ನೀರು ಹರಿದು ಹೋಗೋದಂದ್ರೆ ಸಾಮಾನ್ಯ ವಿಚಾರ ಅಲ್ಲ. ಅದೆಷ್ಟೋ ಊರು ಮುಳುಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿಬಿಡುತ್ತೆ. ಆರಾಮಾಗಿ ಕಾಶಿ, ಅಯೋಧ್ಯೆಗೆ ಹೋಗುವ ಆಸೆ ಇದೆಯಾ? ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಅದ್ಭುತ ಆಫರ್ ಒಂದನ್ನು ನೀಡ್ತಿದೆ. ಇಪ್ಪತ್ತೊಂಬತ್ತು ಸಾವಿರದ ಏಳ್ನೂರು ರೂಪಾಯಿಗೆ ಕಾಶಿ, ಸಾರನಾಥ್, ತ್ರಿವೇಣಿ ಸಂಗಮ, ಅಯೋಧ್ಯೆಯನ್ನ ಆರಾಮಾಗಿ ಸುತ್ತಾಡಬಹುದು. ಒಳ್ಳೆ ತ್ರೀ ಸ್ಟಾರ್ ಹೋಟೆಲ್ನಲ್ಲಿ ಸೌತ್ ಇಂಡಿಯನ್ ಊಟ ಜೊತೆಗೆ ವಾಸ್ತವ್ಯ, ನೀಟಾಗಿ ದೇವರ ದರ್ಶನ, ಸೀನಿಯರ್ ಸಿಟಿಸನ್ಸ್ಗಂತೂ ವಿಶೇಷವಾದ ಕಾಳಜಿ. ಹಾಗೆ ಮನೆಯಿಂದ ಕರ್ಕೊಂಡು ಹೋಗಿ ನೀಟಾಗಿ ಮನೆಗೆ ತಲುಪಿಸ್ತಾರೆ. ಇನ್ನೇನು ಬೇಕು ಹೇಳಿ? ಸೆಪ್ಟೆಂಬರ್ ಇಪ್ಪತ್ನಾಲ್ಕಕ್ಕೆ ಹೊರಡೋಕೆ ರೆಡಿಯಾಗಿ. ಅಡ್ರೆಸ್, ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೆಳಗಿದೆ. ಹೀಗಾಗಿ ಎಲ್ರಿಗೂ ಕೂಡ ಆತಂಕ ಆಯಿತು, ಎಲ್ಲರೂ ಕೂಡ ಬರ್ತಾರೆ. ಆಗ ಸಿಕ್ಕಂತ ಕ್ಲಾರಿಟಿ ಏನಪ್ಪಾ ಅಂದ್ರೆ, ಹತ್ತೊಂಬತ್ತನೇ ಗೇಟ್ನ ಚೈನ್ ಲಿಂಕ್ ಕಟ್ ಆಗಿದೆ ಅಂತ. ನಿಮ್ಮಲ್ಲಿ ತುಂಬಾ ಜನರಿಗೆ ಅನ್ಸ್ಬೋದು, ಅದರಿಂದ ಏನ್ ಸಮಸ್ಯೆ ಆಗುತ್ತೆ? ಈಗ ಎರಡೆರಡು ರೀತಿಯಾದಂಥ ಸಮಸ್ಯೆ. ಒಂದು, ರೈತರೆಲ್ಲರೂ ಖುಷಿ ಖುಷಿಯಾಗಿದ್ರು, ನೀರು ಸಿಗುತ್ತೆ ಅಂತ ಅವರು ಇದೀಗ ಆತಂಕಕ್ಕೀಡಾಗಿದ್ದಾರೆ. ಮತ್ತೊಂದು ಕಡೆಯಿಂದ ಸಾಕಷ್ಟು ಊರು ಇದೀಗ ಮುಳುಗುವಂತ ಆತಂಕ ನಿರ್ಮಾಣ ಆಗಿಬಿಟ್ಟಿದೆ. ಅದಕ್ಕೆ ಸಂಬಂಧಪಟ್ಟಾಗ ವಿವರವಾಗಿ ಒಂದಷ್ಟು ಮಾಹಿತಿಯನ್ನ ಗಮನಿಸ್ತಾ ಹೋಗೋಣ. ಒಂದು ವೇಳೆ ಸದ್ಯ ಅಲ್ಲಿ ಏನೆಲ್ಲ ಬೆಳವಣಿಗೆ ಆಗ್ತಿದೆ ಅಂತ ನೋಡ್ತಾ ಹೋಗೋದಾದ್ರೆ, ಈಗ ಸಿಕ್ಕಿರುವಂಥ ಕ್ಲಾರಿಟಿ ನಾನು ಆಗಲೇ ಹೇಳಿದ ಹಾಗೆ ಹತ್ತೊಂಬತ್ತನೇ ಗೇಟ್ನ ಆ ಕ್ರಸ್ಟ್ ಗೇಟ್ ಚೈನ್ ಲಿಂಕ್ ಇದೆಯಲ್ಲ, ಅದು ಕಂಪ್ಲೀಟ್ ಆಗಿ ಕಟ್ಟಾಗಿ ಹೋಗಿದೆ. ಹೀಗಾಗಿ ಆ ಹತ್ತೊಂಬತ್ತನೇ ಗೇಟ್ನಿಂದ ರಭಸವಾಗಿ ಸಾಕಷ್ಟು ನೀರು ಹರಿದು ಹೋಗ್ತಾ ಇದೆ. ಇದೀಗ ಆ ಗೇಟನ್ನು ಸರಿಪಡಿಸಬೇಕು ಅಂತ ಆದ್ರೆ ಗೇಟ್ ಸರಿಪಡಿಸಲೇಬೇಕು, ಇಲ್ಲ ಅಂತಾದ್ರೆ ಡ್ಯಾಮ್ನ ನೀರು ಕಂಪ್ಲೀಟ್ ಆಗಿ ಖಾಲಿಯಾಗಿ ಹೋಗ್ಬಿಡುತ್ತೆ. ಬೇರೆ ಬೇರೆ ರೀತಿಯಾದಂಥ ಸಮಸ್ಯೆಗೂ ಕೂಡ ಕಾರಣ ಆಗುತ್ತೆ. ಹೀಗಾಗಿ ಆ ಗೇಟನ್ನ ಸರಿಪಡಿಸಲೇಬೇಕಾದಂಥ ಅನಿವಾರ್ಯ ಪರಿಸ್ಥಿತಿ ಇದೆ. ಅಷ್ಟು ರಭಸವಾಗಿ ನೀರು ಹರಿದು ಹೋಗುವಂತ ಸಂದರ್ಭದಲ್ಲಿ ಗೇಟನ್ನು ಸರಿಪಡಿಸೋದಕ್ಕೆ ಸಾಧ್ಯ ಆಗುತ್ತಾ? ಸಾಧ್ಯವೇ ಇಲ್ಲ. ಈಗೇನು ಮಾಡಬೇಕು? ಡ್ಯಾಮ್ನ ನೀರನ್ನ ಖಾಲಿ ಮಾಡಬೇಕಾಗತ್ತೆ. ಈಗ ಆ, ಆ ಕೆಲಸವನ್ನ ಮಾಡಲಾಗ್ತದೆ. ಹೆಚ್ಚು ಕಡಿಮೆ ಒಂದು ಇಪ್ಪತ್ತೊಂಬತ್ತು ಗೇಟ್ ಇದೆ. ಇಪ್ಪತ್ತೊಂಬತ್ತು ಗೇಟ್ಗಳ ಮೂಲಕವೂ ಕೂಡ ನೀರನ್ನ ಹರಿಬಿಡಲಾಗ್ತಿದೆ. ಆ ದೃಶ್ಯ ನೋಡ್ತಾ ಇದ್ರೆ ಮೈ ಜುಮ್ಮಂದು ಬಿಡುತ್ತೆ. ಅಷ್ಟು ಭಯಾನಕವಾಗಿ ನೀರು ರಭಸವಾಗಿ ಹರಿದು ಹೋಗ್ತಾ ಇದೆ. ಇಪ್ಪತ್ತೊಂಬತ್ತು ಗೇಟ್ಗಳ ಮೂಲಕವೂ ಕೂಡ ಇದೀಗ ನೀರು ಪಾಸ್ ಆಗ್ತದೆ. ಹೆಚ್ಚು ಕಡಿಮೆ ಒಂದು ಲಕ್ಷ ಕ್ಯೂಸೆಕ್ಸ್ಗೂ ಅಧಿಕ ನೀರು ಅಲ್ಲಿಂದ ಪಾಸ್ ಆಗ್ತಾ ಇದೆ. ಈಗ ಅದರಿಂದ ಏನು ಸಮಸ್ಯೆ ಆಗುತ್ತೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ಈಗ ಡ್ಯಾಮ್ನ ಸಾಮರ್ಥ್ಯ ಎಷ್ಟು ಇದೆ ಅಂದ್ರೆ ನೂರ ಐದು ಪಾಯಿಂಟ್ ಏಳು ಏಳು ಟಿ ಎಂ ಸಿ ನೀರು, ಅಂದ್ರೆ ನೂರ ಐದು ಟಿ ಎಂ ಸಿ ನೀರು ಹಿಡಿದಿಡುವಂತ ಸಾಮರ್ಥ್ಯ ಆ ಡ್ಯಾಮ್ಗೆ ಇದೆ. ನೂರ ಐದು ಟಿ ಎಂ ಸಿ ಅಂದ್ರೆ ಬೇಕಾದಷ್ಟು ನೀರಾಗ್ಬಿಡ್ತು. ಸುತ್ತಮುತ್ತ ಇರುವಂತ ಎಲ್ಲಾ ಜಿಲ್ಲೆಯ ರೈತರು ಕೂಡ ಆರಾಮಾಗಿ ಬೆಳೆಯನ್ನ ಬೆಳೆಯಬಹುದು, ಅಷ್ಟು ನೀರಲ್ಲಿದೆ. ಡ್ಯಾಮ್ ಕಂಪ್ಲೀಟ್ ಆಗಿ ಭರ್ತಿಯಾಗಿ ಹೋಗ್ಬಿಟ್ಟಿದೆ. ಆ ರಭಸಕ್ಕೆ ಇದೀಗ ಚೈನ್ ಲಿಂಕ್ ಕಟ್ಟಾಗಿ ಹೋಗಿದ್ದು. ಈಗ ಆ ಗೇಟನ್ನು ಸರಿಪಡಿಸಬೇಕು ಅಂದ್ರೆ ಏನು ಮಾಡಬೇಕು ಅಂದ್ರೆ ಕನಿಷ್ಠ ಅರವತ್ತು ಟಿ ಎಂ ಸಿ ನೀರನ್ನ ಹೊರತೆಗಿಬೇಕಾಗತ್ತೆ. ಡ್ಯಾಮ್ನ ಅರ್ಧಕ್ಕರ್ಧ ನೀರನ್ನ ಹೊರತೆಗಿಬೇಕಾಗತ್ತೆ. ಆ ಕೆಲಸವನ್ನೇ ಈಗಾಗಲೇ ಅಧಿಕಾರಿಗಳು ಮುಂದುವರಿಸ್ತಾ ಇದ್ದಾರೆ. ಇದರಿಂದ ಏನೇನು ಸಮಸ್ಯೆ ಆಗುತ್ತೆ? ಈಗ ಸುತ್ತಮುತ್ತ ಇರುವಂತ ಊರಿನವರಿಗೆಲ್ರಿಗೂ ಕೂಡ ಆತಂಕ ಶುರುವಾಗಿ ಬಿಟ್ಟಿದೆ. ಊರಿನ ಮೇಲೆ ನೀರು ಬರುತ್ತೆ ಸಹಜವಾಗಿ, ಊರಿಗೂರೇ ಮುಳುಗ್ ಹೋಗುವಂತ ಆತಂಕ ಶುರುವಾಗ್ಬಿಟ್ಟಿದೆ. ಜನರನ್ನೇನೋ ಬೇರೆ ಕಡೆಗೆ ಸ್ಥಳಾಂತರ ಮಾಡಿಬಿಟ್ಟಿದ್ದಾರೆ ಬಿಡಿ. ಅವರೆಲ್ಲರೂ ಕೂಡ ಇದೀಗ ಬೇರೆ ಬೇರೆ ಒಂದಷ್ಟು ಮುಂಜಾಗ್ರತಾ ಕ್ರಮವಾಗಿ ಬೇರೆ ಬೇರೆ ವ್ಯವಸ್ಥೆ ಮಾಡಿದ್ದಾರೆ. ಅವ್ರನ್ನ ಬೇರೆ ಬೇರೆ ಕಡೆ ಕಳಿಸುವಂತ ವ್ಯವಸ್ಥೆಯನ್ನ ಮಾಡ್ತಿದ್ದಾರೆ. ರಾತ್ರಿಯಿಂದಲೂ ಕೂಡ ಅಲ್ಲಿ ಡಂಗುರವನ್ನ ಸಾರಲಾಗ್ತಿದೆ, ದಯವಿಟ್ಟು ನೀವು ಬೇರೆ ಕಡೆಗೆ ಶಿಫ್ಟ್ ಆಗ್ಬಿಡಿ ಅಂತ. ಆದ್ರೆ ಈ ರೀತಿಯಾಗಿ ಊರು ಮುಳುಗ್ಬಿಟ್ರೆ ಏನ್ ಸಮಸ್ಯೆ? ಅವರು ಬದುಕನ್ನ ಕಟ್ಕೊಂಡಿರ್ತಾರೆ, ಎಷ್ಟೋ ವರ್ಷಗಳಿಂದ ಆಸೆ ಪಟ್ಟು ಮನೆ ಕಟ್ಕೊಂಡಿರ್ತಾರೆ, ತಮ್ಮದೇ ಆದಂತ ಒಂದು ಬದುಕನ್ನ ಕಟ್ಕೊಂಡಿರ್ತಾರೆ, ಆರಾಮಾಗಿ ಜೀವನ ನಿರ್ವಹಣೆ ಮಾಡ್ತಿರ್ತಾರೆ. ಒಂದು ಸರ್ತಿ ಆ ಊರು ಮುಳುಗ್ ಹೋಗಿ ಬಿಡ್ತು ಅಂದ್ರೆ ಅವರ ಬದುಕು ಮುಳುಗ್ ಹೋದ ಹಾಗೆ. ಅವರೇನೋ ತಮ್ಮ ಜೀವವನ್ನು ಉಳಿಸ್ಕೊಳ್ತಾರೆ, ಎಲ್ಲೋ ಒಂದು ಕಡೆ ಹೋಗಿ ರಕ್ಷಣೆ ಪಡಿತಾರೆ. ಆದ್ರೆ ಈ ರೀತಿಯಾಗಿ ಮನೆ ಮುಳುಗ್ ಹೋಗೋದು, ಅವರ ಕೃಷಿ ಭೂಮಿಯೆಲ್ಲವೂ ಕೂಡ ಮುಳುಗ್ ಹೋಗಿ ಬಿಟ್ರೆ ಅವರ ಬದುಕೆ ಮುಳುಗ್ ಹೋದ ಹಾಗೆ. ಇದೊಂದು ಆತಂಕ. ಮತ್ತೊಂದು ಆತಂಕ ಏನಪ್ಪಾ ಅಂದ್ರೆ, ಈಗಾಗಲೇ ಅಲ್ಲಿ ನಾಟಿ ಮಾಡಿದ್ದಾರೆ, ಕೃಷಿ ಚಟುವಟಿಕೆ ಎಲ್ಲವೂ ಕೂಡ ಆರಂಭಿಸಿ ಆಗಿದೆ. ಈಗಾಗಲೇ ರೈತರ ಜಮೀನಿನ ಮೇಲೂ ಕೂಡ ನೀರು ಹರಿದು ಹೋಗ್ತಾ ಇದೆ. ಹೀಗಾಗಿ ಆ ಭಾಗದ ರೈತರು ಕೂಡ ಇದೀಗ ಆತಂಕಕ್ಕೆ ಸಿಕ್ಕಾಕೊಂಡಿದ್ದಾರೆ. ಇದಕ್ಕಿಂತ ರೈತರಿಗಿರುವಂತಹ ಆತಂಕ ಏನಪ್ಪಾ ಅಂದ್ರೆ, ಕಳೆದ ಬಾರಿ ಸರಿಯಾಗಿ ಮಳೆ ಆಗಿರ್ಲಿಲ್ಲ, ಡ್ಯಾಮ್ ಒಂದು ಅರ್ಧವೂ ಕೂಡ ಭರ್ತಿ ಆಗಿರ್ಲಿಲ್ಲ. ಹೀಗಾಗಿ ಹೆಚ್ಚಿನ ನೀರನ್ನ ರೈತರಿಗೆ ಕೊಟ್ಟಿರಲಿಲ್ಲ. ಕೇವಲ ಒಂದು ಬೆಳೆಯನ್ನ ಮಾತ್ರ ಬೆಳೆಯೋದಿಕ್ಕೆ ಸಾಧ್ಯ ಆಗಿತ್ತು. ರೈತರು ತೀವ್ರವಾದಂಥ ಸಂಕಷ್ಟಕ್ಕೀಡಾಗಿದ್ರು. ಆದ್ರೆ ಯಾವಾಗ ಈ ಬಾರಿ ಡ್ಯಾಮ್ ಭರ್ತಿ ಆಗಿತ್ತು, ರೈತರು ಬಹಳ ಖುಷಿಯಾಗಿದ್ರು. ಜೊತೆಗೆ ಸಿದ್ದರಾಮಯ್ಯನವರು ಆಗಸ್ಟ್ ಹದಿಮೂರಕ್ಕೋ ಹದಿನಾಲ್ಕನೇ ತಾರೀಕಿಗೋ ಅಲ್ಲಿ ಬಾಗಿನ ಅರ್ಪಣೆಯನ್ನು ಕೂಡ ಮಾಡಬೇಕಿತ್ತು. ರೈತರು ಮಾತ್ರ ಬಹಳ ಖುಷಿಯಾಗಿದ್ರು, ಬದುಕು ಹಸನಾಗಿ ಹೋಯ್ತು, ಇನ್ನೇನು ಅದ್ಭುತ ನಮ್ಮ ಬದುಕು, ಯಾವುದಕ್ಕೂ ಕೂಡ ಸಮಸ್ಯೆ ಇಲ್ಲ ಅಂತ. ಈಗ ಯೋಚನೆ ಮಾಡಿ, ನೂರ ಐದು ಟಿ ಎಂ ಸಿಯಲ್ಲಿ ಅರವತ್ತು ಟಿ ಎಂ ಸಿ ನೀರು ಖಾಲಿ ಮಾಡಿಬಿಟ್ರೆ ಮತ್ತೀಗ ಡ್ಯಾಮ್ಗೆ ನೀರು ಹರಿದು ಬರುವಂತ ಸಾಧ್ಯತೆ ತೀರಾ ಕಡಿಮೆ. ಯಾಕಂದ್ರೆ ಮಳೆ ಎಲ್ಲವೂ ಕೂಡ ಕಡಿಮೆ ಆಗ್ಬಿಟ್ಟಿದೆ.
ಹೀಗಾಗಿ ಮತ್ತೆ ಡ್ಯಾಮಿಗೆ ನೀರು ಬರುತ್ತೆ ಅನ್ನೋದು ನಮ್ಮ ಊಹೆ ಅಥವಾ ಕಲ್ಪನೆ ಅಷ್ಟೇ. ಹೆಚ್ಚಿನ ನೀರು ಬರಲಿಕ್ಕಿಲ್ಲ. ಅರವತ್ತು ಟಿ ಎಂ ಸಿ ಖಾಲಿ ಆಗಿಬಿಟ್ರೆ ಅರ್ಧಕ್ಕರ್ಧ ಡ್ಯಾಮ್ ಖಾಲಿ ಆದ ಹಾಗೆ ಅರ್ಥ. ಅಲ್ಲಿ ಅಲ್ಲಿಗೆ ಮತ್ತೆ ರೈತರ ಬದುಕು ಸಂಕಷ್ಟಕ್ಕೀಡಾಯಿತು. ಮತ್ತೆ ರೈತರು ಇದೀಗ ಕೊರಗುವಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ಸದ್ಯದ ಬೆಳವಣಿಗೆ ಇದು. ಸದ್ಯಕ್ಕೆ ಇದೀಗ ಡಿ ಕೆ ಶಿವಕುಮಾರ್ ಕೂಡ ಸ್ಥಳಕ್ಕೆ ಬರ್ತಿದ್ದಾರೆ. ಮುಖ್ಯಮಂತ್ರಿಗಳು ಕೂಡ ಬರುವಂಥ ಚಾನ್ಸಸ್ ಇದೆ. ಯಾಕಂದ್ರೆ ಬಹಳ ದೊಡ್ಡ ಮಟ್ಟಿಗಿನ ಘಟನೆ ಇದು. ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಇಡೀ ರಾಜ್ಯಾದ್ಯಂತ ಸಾಕಷ್ಟು ಚರ್ಚೆ ಅಂಥದ್ದೆಲ್ಲವೂ ಕೂಡ ಆಗ್ತಾ ಇದೆ. ಈಗ ನಾವು ಯಾರನ್ನ ದೂಷಿಸಬೇಕು? ಇದನ್ನು ನೋಡ್ಕೊಳ್ಳೋದು ಟಿ ಬಿ ಬೋರ್ಡ್ ಅಂತ ಕರಿತೀವಿ. ಆಂಧ್ರ ಪ್ರದೇಶ ಮತ್ತೆ ಕರ್ನಾಟಕ ಎರಡು ರಾಜ್ಯಕ್ಕೆ ಸಂಬಂಧಪಟ್ಟಾಗ ಒಂದು ಬೋರ್ಡ್ ಇದೆ. ಆ ಬೋರ್ಡ್ ಇದನ್ನು ನಿರ್ವಹಣೆ ಮಾಡ್ತಾ ಇದೆ. ಅವ್ರು ಏನು ಮಾಡಬೇಕು? ಈ ಮಳೆ ಬರುವಂತ ಸಂದರ್ಭದಲ್ಲಿ, ಡ್ಯಾಮ್ ಭರ್ತಿಯಾಗುವಂತ ಸಂದರ್ಭದಲ್ಲಿ ಅದಕ್ಕೂ ಮುನ್ನ ಪ್ರತಿ ಗೇಟನ್ನು ಅವರು ಪರಿಶೀಲಿಸಬೇಕಾಗತ್ತೆ. ಅತ್ಯಂತ ಸೂಕ್ಷ್ಮವಾಗಿ ಪರಿಶೀಲನೆಯನ್ನ ಮಾಡಬೇಕಾಗತ್ತೆ. ಯಾಕಂದ್ರೆ ಡ್ಯಾಮ್ ಅಂದ್ರೆ ಅದು ಸಾಮಾನ್ಯ ವಿಚಾರ ಅಲ್ಲ. ಡ್ಯಾಮ್ ಅಂದ್ರೆ ಹುಡುಗಾಟಿಕೆ ಅಲ್ಲವೇ ಅಲ್ಲ. ಅಪ್ಪಿ ತಪ್ಪಿ ಡ್ಯಾಮ್ನಲ್ಲಿ ಏನಾದ್ರೂ ಎಡವಟ್ಟಾಗಿ ಬಿಡ್ತು ಅಂದ್ರೆ ಅದೆಷ್ಟೋ ಜನರ ಬದುಕೆ ನಶಿಸಿ ಹೋಗಿಬಿಡುತ್ತೆ. ಎಷ್ಟೋ ಊರುಗಳೇ ಸರ್ವನಾಶ ಆಗುವಂತ ಪರಿಸ್ಥಿತಿ ಎದುರಾಗ್ಬಿಡುತ್ತೆ. ಈ ರೀತಿಯಾಗಿ ಬೇರೆ ಬೇರೆ ಕಡೆಗಳಲ್ಲಿ ಆಗಿದೆ. ನಾವು ಅದರಿಂದ ಎಚ್ಚರಿಕೆ ಪಾಠವನ್ನು ಕಲೀಲೇಬೇಕಾಗತ್ತೆ. ಆದ್ರೆ ಅಧಿಕಾರಿಗಳು ಸರಿಯಾದ ರೀತಿಯಲ್ಲಿ ಪರಿಶೀಲನೆ ಮಾಡಲಿಲ್ಲ. ಈಗ ಸುತ್ತಮುತ್ತ ಇರುವಂತಹ ಜನ ಹಾಗೆ ರೈತರೆಲ್ಲರೂ ಕೂಡ ತೀವ್ರ ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ಈ ಅಧಿಕಾರಿಗಳು ಆಂಧ್ರ ಪ್ರದೇಶದಲ್ಲೋ ಈ ತೆಲಂಗಾಣದ ಹೈದರಾಬಾದ್ನಲ್ಲೋ ಅಲ್ಲೆಲ್ಲೋ ಕುತ್ಕೊಂಡಿರ್ತಾರೆ. ಅವ್ರು ಯಾರು ಕೂಡ ಸರಿಯಾಗಿ ಬರೋದಿಲ್ಲ, ಯಾರು ಕೂಡ ಸರಿಯಾಗಿ ನಿರ್ವಹಣೆ ಮಾಡೋದಿಲ್ಲ. ಹೀಗಾಗಿ ನಾವೆಲ್ಲರೂ ಕೂಡ ಇವತ್ತು ಇಂತಹ ಸಂಕಷ್ಟವನ್ನು ಎದುರಿಸುವಂಥ ಪರಿಸ್ಥಿತಿ ಎದುರಾಗಿಬಿಟ್ಟಿದೆ ಅಂತ. ಒಟ್ಟಾರೆಯಾಗಿ ಅಧಿಕಾರಿಗಳ ಬೇಜವಾಬ್ದಾರಿತನಕ್ಕೆ, ಅಧಿಕಾರಿಗಳ ನಿರ್ಲಕ್ಷ್ಯತನಕ್ಕೆ ಇವತ್ತು ಆ ಭಾಗದ ಜನರು ಸಂಕಷ್ಟವನ್ನು ಅನುಭವಿಸಬೇಕಾಗಿದೆ. ಒಂದು ಕಡೆಯಿಂದ ಊರು ಮುಳುಗುವಂತಹ ಆತಂಕ, ಮತ್ತೊಂದು ಕಡೆಯಿಂದ ಕೃಷಿ ಜಮೀನು ಮುಳುಗುವಂತಹ ಆತಂಕ, ಮತ್ತೊಂದು ಕಡೆಯಿಂದ ನೀರಿಲ್ಲದೆ ಮುಂದಿನ ದಿನಗಳಲ್ಲಿ ಕೃಷಿ ಚಟುವಟಿಕೆ ನಡೆಸೋದಕ್ಕಾಗದೆ ಪರದಾಡುವಂತಹ ಆತಂಕ, ಇದೆಲ್ಲವೂ ಕೂಡ ಶುರುವಾಗ್ಬಿಟ್ಟಿದೆ. ನಾಚಿಕೆ ಆಗ್ಬೇಕ್ರಿ ಅಧಿಕಾರಿಗಳಿಗೆ. ಒಂದು ಸರಿಯಾದ ರೀತಿಯಲ್ಲಿ ಕೊಟ್ಟಂತ ಕೆಲಸವನ್ನ ಮಾಡೋದಕ್ಕಾಗೋದಿಲ್ಲ, ಒಂದು ಡ್ಯಾಮನ್ನು ನಿರ್ವಹಣೆ ಮಾಡೋದಕ್ಕಾಗೋದಿಲ್ಲ ಅಂದ್ರೆ ಏನು ಮನೆಯ ತೊಟ್ಟಿಯನ್ನು ನಿರ್ವಹಣೆ ಮಾಡಿದ ಹಾಗಲ್ಲ ಅದು ಡ್ಯಾಮ್ ನಿರ್ವಹಣೆ ಮಾಡೋದಂದ್ರೆ. ಹೀಗಾಗಿ ಪ್ರತಿ ಕ್ಷಣ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಸಿಗುವಂಥ ಸಂಬಳಕ್ಕೆ ಅಥವಾ ಪಡೆದುಕೊಳ್ಳುವಂಥ ಸಂಬಳಕ್ಕೆ ಬಹಳ ಎಚ್ಚರಿಕೆಯಿಂದ ಕೆಲಸವನ್ನ ಮಾಡಬೇಕಾಗತ್ತೆ. ಇಲ್ಲ, ಯಾವುದೋ ಆಫೀಸಲ್ಲಿ ಆರಾಮಾಗಿ ಎ ಸಿ ರೂಮಲ್ಲಿ ಕುತ್ಕೊಂಡಿರ್ತಾರೆ, ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳೋಕೆ ಹೋಗೋದಿಲ್ಲ, ಏನೂ ಆಗೋದಿಲ್ಲ ಎನ್ನುವಂಥ ಮನಸ್ಥಿತಿಯಲ್ಲಿ ಇರ್ತಾರೆ. ನೋಡಿ, ಇವತ್ತು ಈ ರೀತಿಯಾಗಿ ಆಗ್ಬಿಟ್ಟಿದೆ. ಹೀಗಾಗಿ ಇದು ಪ್ರತಿಯೊಂದು ಡ್ಯಾಮನ್ನು ನಿರ್ವಹಣೆ ಮಾಡುವಂಥ ಬೋರ್ಡ್ನವರಿಗೂ ಕೂಡ ಎಚ್ಚರಿಕೆಯ ಗಂಟೆ. ಪ್ರತಿ ಡ್ಯಾಮನ್ನು ಕೂಡ ಸರಿಯಾದ ರೀತಿಯಲ್ಲಿ ಪರಿಶೀಲನೆ ಮಾಡಲೇಬೇಕಾಗತ್ತೆ. ಈ ಕೇರಳದಲ್ಲಿ ಒಂದು ಡ್ಯಾಮೇ ಒಡೆದು ಹೋಗುವಂಥ ಆತಂಕ ಸೃಷ್ಟಿಯಾಗ್ಬಿಟ್ಟಿದೆ. ನಮ್ಮ ಕೆ ಆರ್ ಎಸ್ ಡ್ಯಾಮ್ಗೆ ಸಂಬಂಧಪಟ್ಟಾಗ ಆಗಾಗ ಒಂದಷ್ಟು ಚರ್ಚೆ ಎಲ್ಲವೂ ಕೂಡ ಆಗ್ತಾ ಇರುತ್ತೆ. ಸದ್ಯ ಇದು ಟಿ ಬಿ ಡ್ಯಾಮ್ಗೆ ಸಂಬಂಧಪಟ್ಟಂಥ ಅಪ್ಡೇಟ್. ನೋಡೋಣ ಮುಂದೆ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅಂತ ಹೇಳಿ. ಹೆಚ್ಚು ಕಡಿಮೆ ಒಂದು ಮೂರು ದಿನ ಬೇಕಂತೆ ಇದು ನೀರೆಲ್ಲವನ್ನು ಕೂಡ ಖಾಲಿ ಮಾಡಿ ಗೇಟನ್ನು ಸರಿಪಡಿಸೋದಿಕ್ಕೆ. ಆ ಮೂರು ದಿನಗಳೊಳಗೆ ಇನ್ನೇನೇನೆ ಎಡವಟ್ಟಾಗುತ್ತೋ ಗೊತ್ತಿಲ್ಲ. ನದಿ ಪಾತ್ರದ ಜನ ಅಥವಾ ಡ್ಯಾಮ್ ಸುತ್ತಮುತ್ತ ಇರುವಂತಹ ಜನ ಆದಷ್ಟು ಎಚ್ಚರಿಕೆಯಿಂದ ಇರಿ. ಮೊದಲು ನಿಮ್ಮ ಜೀವವನ್ನು ಉಳಿಸ್ಕೊಳ್ಳುವಂತಹ ಆ ಕೆಲಸವನ್ನು ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. Thank you.